ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಭ್ರಷ್ಟಾಚಾರ ಖಂಡಿಸಿ ಕಲಬುರಗಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕತ್ತೆಗಳನ್ನು ಹಿಡಿದು ವಿನೂತನವಾಗಿ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯಿತಿಯಲ್ಲಿನ ತೆರಿಗೆ ಹಣವನ್ನ, ನಿಧಿ ಒಂದರ ಹಣವನ್ನ ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರವೆಸಗಿರುವ PDO Santosh Kumar Teli, bill collector Naganna Mamani, Shravan ಮತ್ತು ಕಾಳಗಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಬಸಲಿಂಗಪ್ಪ ಡಿಗ್ಗಿ ಇವರನ್ನು ಕೂಡಲೇ ಕರ್ತವ್ಯದಿಂದ ಅಮಾನತುಗೊಳಿಸಲು ಆಗ್ರಹಿಸಿ ಇಂದು ಕತ್ತೆಗಳೊಂದಿಗೆ ಕಲಬುರಗಿ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು.
ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ದಿನಗಳಿಂದ ಏನಪ್ಪ ಅಂತಂದ್ರಲ್ಲಿ ಅಲ್ಲಿಯೇ ಇರ್ತಕ್ಕಂಥ PDO ಅಧಿಕಾರಿ, ನಾಲಾಯಕ್ ಅಧಿಕಾರಿ ಸಂತೋಷ್ ತೇಲಿ ಹಾಗೂ ಬಿಲ್ ಕಲೆಕ್ಟರ್ ಶ್ರಾವಣ್ ಕುಮಾರ್, ನಾಗಣ್ಣ ಮಾಮನಿ ಅಂತ ಇವರು ಮೂವರು ಸೇರ್ಕೊಂಡು ಏನಪ್ಪ ಅಂದರೆ ಸರ್ಕಾರಕ್ಕೆ ಏನು ತೆರಿಗೆ ಹಣ ಏನಪ್ಪ ಅಂದ್ರೆ ಬಾರಿಸಬೇಕಾಗಿತ್ತು. ಆದರೆ ಅಲ್ಲಿಯ ನಾಲಾಯಕ್ ಅಧಿಕಾರಿ PDO ಏನೋ ಸಂತೋಷ್ ತೇಲಿ ಏನಪ್ಪ ಅಂದರೆ ಅಲ್ಲಿ ಬಿಲ್ ಕಲೆಕ್ಟರ್ ಅಧಿಕಾರಿಗಳನ್ನು ಹೆದರಿಸಿ ಆ ಹಣವನ್ನು ಏನಂದ್ರಪ್ಪ ತಮ್ಮ ಸ್ವಂತಕ್ಕಾಗಿ ಬಳಸ್ತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲಿ ಕಲಬುರಗಿ ಜಿಲ್ಲಾ ಪಂಚಾಯತಿಯ CO ಅಧಿಕಾರಿಗೆ ಏನಪ್ಪ ಅಂತಂದರೆ ಸುಮಾರು 2 ತಿಂಗಳ ಹಿಂದ್ಗಡೆ ನಾನು ಇದರ ವಿರುದ್ಧ ದೂರು ಕೂಡ ಕೊಟ್ಟಿದ್ದೇನೆ. ಆದರೆ ಇಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಸಂಬಂಧಪಟ್ಟ ಕಾಳಗಿ ತಾಲೂಕಿನ EO ಆದಕ್ಕಂಥ ಬಸಲಿಂಗಪ್ಪ ಡಿಗ್ಗಿ ಅವರಿಗೆ ಏನಂದರೆ ವರ್ಗಾವಣೆ ಮಾಡಿರ್ತಾರೆ. ಇವರ ಸಂಪೂರ್ಣವಾಗಿ ತನಿಖೆ ಮಾಡಿ ನನಗೆ ವರದಿ ಕೊಡು ಅಂತ ಹೇಳಿರ್ತಾರೆ ಅಲ್ಲಿ ಅಧಿಕಾರಿಗಳು. ಆದರೆ ಅಲ್ಲಿ ಅಧಿಕಾರಿ ಏನು ಮಾಡ್ತಾನೆ EO ಅಂತಂದರೆ ಕಾಳಗಿ ಡಿಗ್ಗಿ ಅವರು ಅಲ್ಲಿ ಸಂತೋಷ್ ತೇಲಿ ಅವರನ್ನ ಏನಪ್ಪ ಅಂದ್ರೆ ಅಲ್ಲಿಯ ಬಿಲ್ ಕಲೆಕ್ಟರ್ ಮೂವರು ಏನಪ್ಪ ಅಂದ್ರೆ ಉಳಿಸುವಂಥ ಪ್ರಯತ್ನ ಮಾಡ್ತಾನೆ. ಅಂದರೆ ದುಡ್ಡಿನ ಆಮಿಷಕ್ಕೆ ಒಳಬಿದ್ದು ಅಲ್ಲಿಯ EO ಏನಪ್ಪ ಅಂತಂದರೆ ಶಾಮೀಲಾಗಿ ಪೂರ್ಣ ಪೂರ್ಣ ಏನಪ್ಪ ಅಂದರೆ ರಟ್ಕಲ್ ಪಂಚಾಯತಿ ಪೂರ್ಣ ಮುಚ್ಚಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಸಂತೋಷ್ ತೇಲಿ ಇವತ್ತು ಮಾಡೋಳು ಪಂಚಾಯತಿ ಚಾರ್ಜ್ ಹೊಂದಿದ್ದಾನೆ. ಅದೇ ರೀತಿಯಾಗಿ ಇವತ್ತೇನಪ್ಪ ಅಂದ್ರೆ ರಟ್ಕಲ್ ಪಂಚಾಯತಿ ಕೂಡ ಚಾರ್ಜ್ ಹೊಂದಿದ್ದಾನೆ. ಇತ್ತ ಮೊನ್ನೆ ದಿನ ಏನಪ್ಪ ಅಂದ್ರೆ 2ನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ದಿನ ಏನಪ್ಪ ಅಂತಂದ್ರೆ ಗ್ರಾಮ ಸಭೆ ಮಾಡಬೇಕಂತ ಸರ್ಕಾರ ಗೈಡ್ಲೈನ್ಸ್ ಆದೇಶ ಇದೆ. ಆದರೂ ಕೂಡ ಅದನ್ನು ಯಾವುದೇ ಒಂದು ಅದೊಂದು ಆಚರಣೆ ಮಾಡದೆ, ಅದು ಗ್ರಾಮ ಸಭೆ ಮಾಡದೆ ಒಂದು ಏನಪ್ಪ ಅಂದ್ರೆ ಒಂದು ದರ್ಪ ತೋರ್ತಾ ಇದ್ದಾನೆ. ಅದಕ್ಕೂ ಕುಮ್ಮಕ್ಕೆ ಯಾರು ನೀಡ್ತಾ ಇದ್ದಾರೆ ಅಂದರೆ ತಾಲೂಕು ಪಂಚಾಯತಿ ಆದಂಥ ಬಸಲಿಂಗಪ್ಪ ಡಿಗ್ಗಿ ಅವರು ನೇರವಾಗಿ ಏನಪ್ಪ ಅಂದ್ರೆ ಸಂತೋಷ್ ತೇಲಿ ಅವರನ್ನು ಬಚಾಯಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ನಾಚಿಕೆಗೇಡಿ ಸಂಗತಿ. ಯಾಕಂದ್ರೆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ತವರೂರು ಇದು. ಅವರೇ ಸಂಬಂಧಪಟ್ಟ ಸಚಿವರು ಕೂಡ ಇದ್ದಾರೆ. ಆದರೆ ತಾವು ಅಧಿಕಾರಿಗಳು ಇದ್ದೀರಿ, ನೀವು ಸಚಿವರಿದ್ದೀರಿ, ನೀವು ಏನಪ್ಪ ಅಂದರೆ ಸಂಬಂಧಪಟ್ಟ ಹಳ್ಳಿಗಳಿಗೆ ಏನಪ್ಪ ಪಂಚಾಯತಿಗಳಿಗೆ ವಿಸಿಟ್ ಕೊಡುವಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಾಡಬೇಕು. ಆದರೆ ಹಳ್ಳಿಯ ಪರಿಸ್ಥಿತಿ, ಹಳ್ಳಿಯ ವಾತಾವರಣ, ಹಳ್ಳಿಯಲ್ಲಿ ಏನು ನಡೀತಾ ಅನ್ನೋದು ಅಷ್ಟೇ ಗೊತ್ತಾಗುತ್ತೆ. ಬರೇ ನೀವು ಕಾಟಾಚಾರಕ್ಕೆ ಏನಪ್ಪ ಅಂದ್ರೆ ಬರೇ ಎಲೆಕ್ಷನ್ ಬಂದಾಗ ಹೋಗಿ ಏನಪ್ಪ ಅಂದ್ರೆ ಅಕ್ಕೋರೆ ನೀವೇ, ತಂಗಿಯವರೇ ನೀವೇ, ಕಾಕೋರೆ ನೀವೇ ಅಂತಂದು ಕಾಲು ಬಿದ್ದು ಬರುವಂಥ ಕೆಲಸ ಮಾಡಬೇಡಿ. ಅಲ್ಲಿಯ ಗರೀಬರಿಗೆ ಏನಪ್ಪ ಅಂದ್ರೆ ಈಗ ಮಳೆ ಬಂದಿರುವ ಸಂಕಷ್ಟದಲ್ಲಿ ಏನಪ್ಪ ಅಂದ್ರೆ ಬಹಳಷ್ಟು ಜನ ತೊಂದರೆಯಲ್ಲಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.